Akhil Akkineni ಮದ್ವೆ ಸುದ್ದಿ ಟಾಲಿವುಡ್ ನಲ್ಲಿ ಸಖತ್ ಸೌಂಡ್ ಆಗ್ತಾ ಇದೆ. ಆದ್ರೆ ಈ ಝೈನಬ್ ಯಾರು? ನಿಜಕ್ಕೂ ಈ ಝೈನಬ್ ಅನ್ನೋರು ಆರ್ಟಿಸ್ಟಾ ಅಥವಾ ಯಾವ್ದಾದ್ರು ಬಿಸ್ನೆಸ್ ಮ್ಯಾನ್ ಮಗಳ? ಇವರಿಗೂ ಅಖಿಲ್ಗೂ ಇರುವ ಏಜ್ ಗ್ಯಾಪ್ ಎಷ್ಟು? ಇವರ ಪರಿಚಯ ಹೇಗಾಯ್ತು? ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Guarantee News, ನಾನು ಚಂದನ. ಅಖಿಲ್ ಅಕ್ಕಿನೇನಿ ಮದ್ವೆ ಸುದ್ದಿ ಟಾಲಿವುಡ್ ನಲ್ಲಿ ಸಖತ್ ಸೌಂಡ್ ಆಗ್ತಾ ಇದೆ. ಅದರಲ್ಲೂ ಅಖಿಲ್ ಮದ್ವೆ ಆಗ್ತಾ ಇರೋ ಹುಡುಗಿ ಯಾರು ಅಂತ ಗೂಗಲ್ ಸರ್ಚ್ ಇಂಜಿನ್ ನಲ್ಲಿ ಸಿಕ್ಕಾಪಟ್ಟೆ ಸರ್ಚ್ ಮಾಡ್ತಾ ಇದ್ದಾರೆ ನೆಟಿಜನ್ಸ್. ಆದ್ರೆ ಈ ಝೈನಬ್ ಯಾರು? ನಿಜಕ್ಕೂ ಈ ಝೈನಬ್ ಅನ್ನೋರು ಆರ್ಟಿಸ್ಟಾ ಅಥವಾ ಯಾವ್ದಾದ್ರು ಬಿಸ್ನೆಸ್ ಮ್ಯಾನ್ ಮಗಳ? ಹಾಗಾದ್ರೆ ಈ ಝೈನಬ್ ಇಲ್ಲ ನಾರ್ಮಲ್ ಹುಡುಗಿನ, ಈ ಥರ ಏನು ಇವ್ರ ಹಿಸ್ಟ್ರಿ ಏನು ಅಂತ ಹೇಳಿ ಎಲ್ಲರೂ ಸರ್ಚ್ ಮಾಡ್ತಾ ಇದ್ದಾರೆ. ಹಾಗಾದ್ರೆ ಈ ಝೈನಬ್ ನಿಜಕ್ಕೂ ಯಾರು? ಇವರಿಗೂ ಅಖಿಲ್ಗೂ ಇರುವ ಏಜ್ ಗ್ಯಾಪ್ ಎಷ್ಟು? ಇವರ ಪರಿಚಯ ಹೇಗಾಯ್ತು? ಝೈನಬ್ ವೃತ್ತಿಯಲ್ಲಿ ಏನ್ ಮಾಡ್ಕೊಂಡಿದ್ದಾರೆ? ಇದರ ಕಂಪ್ಲೀಟ್ ಡೀಟೇಲ್ಸ್ನ ಈ ವಿಡಿಯೋದಲ್ಲಿ ನೋಡ್ಕೊಂಬರೋಣ ಬನ್ನಿ. ಟಾಲಿವುಡ್ ನಟ ನಾಗಾರ್ಜುನ್ ಅವರ ಮನೆಯಲ್ಲಿ ಒಂದಾದ ಮೇಲೆ ಒಂದು ಸೆಲೆಬ್ರೇಷನ್ಸ್ ನಡೀತಾನೇ ಇದೆ. akkineni akhil ಅವರು ಮದುವೆ ಆಗ್ತಿರುವಂತಹ ಹುಡುಗಿ ಬಗ್ಗೆ ಅಧಿಕೃತವಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡಿದ್ದಾರೆ. ಅವರೇ ಬೇರೆ ಯಾರೂ ಅಲ್ಲ, zainab ravdjee. ಯಾರು ಈ ಝೈನಬ್ ಅಂತ ಹೇಳಿ ನೆಟಿಜನ್ಸ್ ಅಂತೂ ಗೂಗಲ್ನಲ್ಲಿ ಸಿಕ್ಕಾಪಟ್ಟೆ ಸರ್ಚ್ ಮಾಡ್ತಾ ಇದ್ದಾರೆ. ಆಕೆಯ ವಯಸ್ಸೆಷ್ಟು, ಆಕೆ ಓದಿದ್ದೆಲ್ಲಿ, ಆಕೆ ಮೂಲತಃ ಎಲ್ಲಿನವರು, ಏನು ಎತ್ತ ಅಂತ ಹೇಳಿ ಗೂಗಲ್ನಲ್ಲಿ ಸಿಕ್ಕಾಪಟ್ಟೆ ಸರ್ಚ್ ಮಾಡ್ತಾ ಇದ್ದಾರೆ. ಇನ್ನು ಅಖಿಲ್ ಬಗ್ಗೆ ಪರಿಚಯ ಮಾಡುವಂತಹ ಅವಶ್ಯಕತೆ ಇಲ್ಲ, ಯಾಕಂತಂದರೆ ಅವರು ತೆಲುಗುವಲ್ಲಿ ಸಾಕಷ್ಟು ಹೆಸರನ್ನ ಮಾಡ್ಕೊಂಡಿದ್ದಾರೆ. ಹಾಗೆ ಅವರಿಗೆ ಈಗ ಸದ್ಯ 30 ವರ್ಷ. ಅವರು ಮದುವೆ ಆಗ್ತಿರುವಂತಹ ಹುಡುಗಿ ಝೈನಬ್ಗೆ 39 ವರ್ಷ, ಅಂದರೆ ಇಬ್ಬರಿಗೂ 9 ವರ್ಷ ಏಜ್ ಗ್ಯಾಪ್ ಇದೆ. ಅಖಿಲ್ ಹಾಗೂ ಝೈನಬ್ ಹೇಗೆ ಭೇಟಿ ಮಾಡಿದ್ರು, ಅವರಿಬ್ರದ್ದು ಲವ್ ಮ್ಯಾರೇಜಾ ಅರೇಂಜ್ ಮ್ಯಾರೇಜಾ ಅನ್ನೋದಾದರೆ, zainab ravdjee ಒಂದು ಒಳ್ಳೆ ಫ್ಯಾಮಿಲಿಯಿಂದ ಬಂದಿರುವಂಥವ್ರಾಗಿರ್ತಾರೆ. ಅವ್ರದ್ದು strong business based family. Zulfi Javid ಒಬ್ಬ ಪ್ರಾಮಿನೆಂಟ್ ಇಂಡಸ್ಟ್ರಿಯಲಿಸ್ಟ್ ಮಗಳಾಗಿರುವಂತಹ ಝೈನಬ್ ಅವರು ಈ ಹಿಂದೆ ಜಗನ್ ಅವ್ರಿಗೆ ಅಡ್ವೈಸರ್ ಆಗಿದ್ರು ಜುಲ್ಫಿ ಅವರು ಅಂತ ಕೂಡ ಇಲ್ಲಿ ನಾವು ತಿಳ್ಕೊಬೋದು. ಜುಲ್ಫಿ ಅವರು ಒಂದು ಕನ್ಸ್ಟ್ರಕ್ಷನ್ ಫೀಲ್ಡ್ನಲ್ಲಿದ್ದಾರೆ. ಅವರು ಒಂದು ಲೀಡರ್ಶಿಪ್ ಕ್ವಾಲಿಟಿ ಇಟ್ಕೊಂಡು ಅವ್ರ ಫ್ಯಾಮಿಲಿ ಬಿಸ್ನೆಸ್ನ ಹಾಗೆ ರೆಸ್ಪೆಕ್ಟ್ ಆ್ಯಂಡ್ ಪೊಸಿಷನ್ನ ಇಂಡಿಯನ್ ಕಾರ್ಪೊರೇಟ್ ವರ್ಲ್ಡಲ್ಲಿ ಉಳಿಸ್ಕೊಂಡಿದ್ದಾರೆ. ಇನ್ನು ಝೈನಬ್ ಅವರ ಅಣ್ಣ ಝೈನ್ ರಾಜ್ವಿ ಅವರು ಕೂಡ ಚೇರ್ಮನ್ ಹಾಗೂ ಮ್ಯಾನೇಜಿಂಗ್ ಡೈರೆಕ್ಟರ್ ಆಗಿದ್ದಾರೆ ZR renewable energy private ಲಿಮಿಟೆಡ್ಗೆ. ಇನ್ನು ಝೈನಬ್ ಅವ್ರಿಗೆ ಬರೋದಾದರೆ ಅವ್ರದ್ದೇ ಆದಂತಹ ಒಂದು ಓನ್ ಐಡೆಂಟಿಟಿಯನ್ನು ಈ ಕಾರ್ಪೊರೇಟ್ ವರ್ಲ್ಡಲ್ಲಿ ಮಾಡ್ಕೊಂಡಿದ್ದಾರೆ ಅಂತಲೇ ಹೇಳ್ಬೋದು.
Zainab Ravdjee identity ಹೇಗೆ ಅಂತಂದರೆ ಅವ್ರ ಫ್ಯಾಮಿಲಿ ರೂಟ್ಸಿಂದಾನೇ ಬಂದಿರೋಂಥದ್ದು. ಅವ್ರು ತುಂಬಾ ಟ್ಯಾಲೆಂಟೆಡ್ ಇದ್ದಾರೆ. ಅವರೊಬ್ಬ ಆರ್ಟಿಸ್ಟ್. ಅವರು ಅಬ್ಸ್ಟ್ರಾಕ್ಟ್ ಹಾಗೆ ಇಂಪರ್ಫೆಕ್ಷನಿಸ್ಟ್ ಪೇಂಟಿಂಗ್ ಮೇಲೆ ತುಂಬಾ ಕಾನ್ಸಂಟ್ರೇಟ್ ಮಾಡ್ತಾರೆ. ಹಾಗೆ ಅವರ ಆರ್ಟ್ ಕೂಡ ಫೀಚರ್ ಆಗ್ತಾನೆ ಇರುತ್ತೆ. ಅವ್ರದ್ದು one of the most notable collections ಅಂತ ಇರೋದು ರಿಫ್ಲೆಕ್ಷನ್ಸ್ ಅಂತ ಹೇಳಿ. ಅದು ಹೈದರಾಬಾದ್ನಲ್ಲಿ 2012ರಲ್ಲಿ ಮೊದಲನೇ ಬಾರಿಗೆ ಪ್ರದರ್ಶನ ಆಗಿತ್ತು. ಇನ್ನು ಝೈನಬ್ ಇಂಡಿಯಾ, UAE ಮತ್ತು UK ಅಲ್ಲಿ ಬೆಳೆದಿದ್ದಾರೆ. ಅವ್ರಿಗೆ ಮಲ್ಟಿ ಕಲ್ಚರಲ್ ಎಕ್ಸ್ಪೀರಿಯನ್ಸ್ ಕೂಡ ಇದೆ. ಅವರಿಗೆ ಆರ್ಟ್ ಅಂದರೆ ತುಂಬಾ ಇಷ್ಟ. ತುಂಬ ಪ್ಯಾಷನ್ ಹಾಗೆ ಕ್ರಿಯೇಟಿವಿಟಿಯಿಂದ ಆರ್ಟನ್ನು ಅಡ್ಮೈರ್ ಮಾಡ್ತಾರೆ. ಇನ್ನು 2004ರಲ್ಲಿ ಇವರು ಮೊದಲನೇ ಸಿನಿಮಾ ಒಂದು ಕ್ಯಾಮಿಯೋ ಅಲ್ಲಿ ಕಾಣಿಸ್ಕೊಂಡಿದ್ರು. ಆ ಸಿನಿಮಾ ಹೆಸರೇನೆ A Tale of Three Cities ಅಂತ ಹೇಳಿ. ಇದನ್ನು ಡೈರೆಕ್ಟ್ ಮಾಡಿದ್ದು MF Hussain ಅವರು. 2004ರಲ್ಲಿನೇ ಮೊದಲನೇ ಬಾರಿಗೆ ಅವರು ಕಾಣಿಸ್ಕೊಂಡಿದ್ರು. ಝೈನಬ್ ಹಾಗೆ ಅಖಿಲ್ ಇಬ್ಬರು ಕೂಡ 2 ವರ್ಷದಿಂದ ಡೇಟಿಂಗ್ ಮಾಡ್ತಾ ಇದ್ರು. ಅವರಿಬ್ಬರ ಮಧ್ಯೆ ಒಳ್ಳೆ ಬಾಂಡಿಂಗ್ ಕೂಡ ಇದೆ. ಹಾಗಾಗಿ ಮದುವೆ ಆಗಬೇಕು 2025ರಲ್ಲಿ ಅಂತ ಹೇಳಿ ಡಿಸೈಡ್ ಕೂಡ ಮಾಡ್ಕೊಂಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇಬ್ರಿಗೂ 9 ವರ್ಷಗಳ ಕಾಲ ಏಜ್ ಗ್ಯಾಪ್ ಇದೆ. ಇದು ತುಂಬಾ ಡಿಸ್ಕಷನ್ ಆಗ್ತಾ ಇರುವಂತಹ ಟಾಪಿಕ್. ಇನ್ನು ಅಖಿಲ್ ಸೋಷಿಯಲ್ ಮೀಡಿಯಾದಲ್ಲಿ ಹಾರ್ಟ್ ಫೆಲ್ಟ್ ಮೆಸೇಜನ್ನು ಹಾಕ್ಕೊಂಡಿದ್ದಾರೆ, ಫೌಂಡ್ my for ever ಅಂತ ಹೇಳಿ. ಅವ್ರ ಫ್ಯಾನ್ಸ್ ಕೂಡ ತುಂಬ ಈಗರಾಗಿ ಕಾಯ್ತಾ ಇದ್ದಾರೆ, ತುಂಬ ಕಾತರದಿಂದ ಕಾಯ್ತಾ ಇದ್ದಾರೆ ಯಾವಾಗ ಅಖಿಲ್ ಅವರು ಮದುವೆ ಆಗ್ತಾರೆ ಅಂತ ಹೇಳಿ. ಇನ್ನು ತಂದೆ ನಾಗಾರ್ಜುನ ಕೂಡ ಝೈನಬ್ಬನ್ನು ಅವರ ಮನೆಗೆ welcome ಮಾಡ್ಕೊಂಡಿದ್ದಾರೆ ಎಕ್ಸ್ ಖಾತೆಯಲ್ಲಿ ಪೋಸ್ಟ್ ಮಾಡುವ ಮೂಲಕ. ಇನ್ನು ಇವರಿಬ್ಬರು ಯಾವಾಗ ಮದುವೆ ಆಗ್ತಾರೆ ಅಂತ ಹೇಳಿ ನಿಜಕ್ಕೂ ಅಭಿಮಾನಿಗಳು ಕಾಯ್ತಾ ಇದ್ದಾರೆ. ನೋಡಿದ್ರಲ್ಲ, ಝೈನಬ್ ಹಾಗೆ ಅಖಿಲ್ಗೆ 9 ವರ್ಷಗಳ ಏಜ್ ಗ್ಯಾಪ್ ಇದೆ. ಮೋಸ್ಟ್ಲಿ ಇದಕ್ಕೆ ಇರಬೇಕು ಅಖಿಲ್ ಅವರ ಸೋಷಿಯಲ್ ಮೀಡಿಯಾದಲ್ಲಿ ಕಮೆಂಟ್ಸ್ ಆಫ್ ಮಾಡ್ಕೊಂಡಿದ್ದಾರೆ ಪೋಸ್ಟ್ ಮಾಡಿದ ನಂತರ. ಇನ್ನು ಝೈನಬ್ ಸೋಷಿಯಲ್ ಮೀಡಿಯಾದಲ್ಲಿ ಅಷ್ಟಾಗಿ ಆಕ್ಟಿವ್ ಇಲ್ಲ. ಇನ್ನು ಈ ಜೋಡಿ ಯಾವಾಗ ಮದುವೆ ಆಗ್ತಾರೆ ಅನ್ನೋದನ್ನ ಕಾದ್ ನೋಡಬೇಕಾಗಿದೆ. ಇದೇ ಹೊತ್ತಿನ ಸ್ಪೆಷಲ್ ಸ್ಟೋರಿ ನೋಡ್ತಾ ಇರಿ Guarantee News.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.